Hi, hello everybody. Welcome to Vikas Commerce Tutorials and I am Mr. Vikas Mandike here. ಸ್ನೇಹಿತರೆ, ಇವತ್ತಿನ ಸೆಷನ್ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಯಾಕಪ್ಪ ಅಂದರೆ 8 ಅಂಕಗಳ ಪ್ರಮುಖ ಪ್ರಶ್ನೆ ಯಾವ್ಯಾವು? ವ್ಯವಹಾರ ಅಧ್ಯಯನ, ದ್ವಿತೀಯ PUC ವ್ಯವಹಾರ ಅಧ್ಯಯನದಲ್ಲಿ ಬರುವಂತಹ 8 ಅಂಕಗಳ ಪ್ರಶ್ನೆ ಯಾವ್ಯಾವು ಅನ್ನೋದನ್ನು ಇವತ್ತಿನ ಸೆಷನ್ನಲ್ಲಿ ನೋಡುವ. ಮೊಟ್ಟ ಮೊದಲನೇದಾಗಿ ನಿಮ್ಮ ಎಕ್ಸಾಮ್ಗೆ ಅವ್ರು ಕೇಳುವಂತಹ ಪ್ರಶ್ನೆಗಳ ಸಂಖ್ಯೆ 5, ನೀವು ಆನ್ಸರ್ ಮಾಡಬೇಕಾಗಿರೋದು 3. 5 ಕ್ವಶನ್ಸ್ಗಳ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಕಾಣ್ತದೆ, ನೀವು ಆನ್ಸರ್ ಮಾಡಬೇಕಾಗಿರೋದು 3. ಈಗ ಆ 5 ಕ್ವಶನ್ಸ್ಗಳು ಯಾವ್ಯಾವ ಆಗಿರಬಹುದು ಅನ್ನೋದನ್ನು ಇವತ್ತಿನ ಕ್ಲಾಸ್ ಮುಗಿಯೋ ತನಕ, ಲಾಸ್ಟ್ ತನಕ ನೋಡಿದ್ರೆ ನಿಮಗೆ 100% ಗೊತ್ತಾಗ್ತದೆ. ಸೊ ಈಗ 8 ಮಾರ್ಕ್ಸಿನ ಕ್ವಶನ್ಸ್ ಯಾವ್ಯಾವ ಚಾಪ್ಟರಿಂದ ಬರ್ತದ? ಚಾಪ್ಟರ್ ನಂಬರ್ 1, ಚಾಪ್ಟರ್ ನಂಬರ್ 5, 6, 7, ಆಮೇಲೆ ಚಾಪ್ಟರ್ ನಂಬರ್ 10. ಮೊದಲನೇ ಚಾಪ್ಟರ್ ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ, ಅಲ್ಲಿ ಒಂದು 8 ಅಂಕಗಳ ಪ್ರಶ್ನೆ ಅದ. ಸಂಘಟಿಸುವಿಕೆಯಲ್ಲಿ ಸಿಬ್ಬಂದಿ ನಿರ್ವಹಣೆ, ನಿರ್ದೇಶಿಸುವಿಕೆ, ಮಾರಾಟ ಪ್ರಕ್ರಿಯೆ, ಪ್ರತಿಯೊಂದು 5 ಏನು 5 ಚಾಪ್ಟರ್ಸ್ ಕಾಣ್ತಾ ಇದೆ, ಪ್ರತಿಯೊಂದು ಚಾಪ್ಟರಿಂದ ಒಂದೊಂದು 8 ಅಂಕಗಳ ಪ್ರಮುಖ ಪ್ರಶ್ನೆ ಬರ್ತದೆ. ನಾನು ಈ ಚಾಪ್ಟರಿಂದ ನಿಮಗೆ 2 ಕ್ವಶನ್ಸ್ ಕೊಡ್ತಾ ಇದ್ದೀನಿ. ಸಂಘಟಿಸುವಿಕೆಯಿಂದ 2, ಸಿಬ್ಬಂದಿ ನಿರ್ವಹಣೆಯಿಂದ 2, ನಿರ್ದೇಶಿಸುವಿಕೆಯಿಂದ 3, ಆಮೇಲೆ ಮಾರಾಟ ಪ್ರಕ್ರಿಯೆಯಿಂದ 3. ಅಂದರೆ ಎಲ್ಲ ಕೂಡಿ ನಾನು ನಿಮಗೆ ಕೊಡ್ತಾ ಇರುವಂಥ ಪ್ರಶ್ನೆಗಳ ಸಂಖ್ಯೆ 12. 12 ಪ್ರಶ್ನೆಗಳನ್ನು ನಿಮಗೆ ನಾನು ನೀಡ್ತಾ ಇದ್ದೀನಿ, ಪ್ರಮುಖ ಪ್ರಶ್ನೆ. ಆ 12 ಪ್ರಶ್ನೆಗಳಲ್ಲಿ ಮತ್ತೆ ನಿಮಗೆ 8 ಪ್ರಮುಖ ಪ್ರಶ್ನೆಗಳು ಯಾವ್ಯಾವು ಅನ್ನೋದನ್ನು ವಿಡಿಯೋ ಕೊನೆಗೆ ನಾನು ಹೇಳ್ತೀನಿ. ಲಾಸ್ಟ್ಗೆ 12 ಕ್ವಶನ್ನ ಇನ್ನಷ್ಟು ಕಡಿಮೆ ಮಾಡಬೇಕು, ಇನ್ನಷ್ಟು ಇಂಪಾರ್ಟೆಂಟ್ ಯಾವುವು ಅನ್ನೋದನ್ನು ವಿಡಿಯೋ ಕೊನೆ ತನಕ ನೀವು ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ. ಸೊ ತಡ ಮಾಡದೆ let us start our today session. If you are not subscribed, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾರಿಗೆಲ್ಲ ಇಂಥ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಹೆಲ್ಪ್ ಆಗ್ತದೆ ಅನ್ನಿಸ್ತದ ಅವರೆಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ let us start our today session. Welcome to Vikas Commerce Tutorial. ಸ್ನೇಹಿತರೆ, ಇಲ್ಲಿ ಸ್ಕ್ರೀನ್ ಮೇಲೆ ಕೆಲವೊಂದು ಕ್ವಶನ್ಸ್ಗಳಿದಾವೆ. ಈ ಕ್ವಶನ್ಸ್ ಎಲ್ಲಿಂದಪ್ಪ ಅಂತಂದರೆ ಇದು ನಿಮ್ಮ ಪರಿಷ್ಕೃತ ಪ್ರಶ್ನೆಕೋಶ ಅಂತ ಕರಿತೀವಿ, ಅಂದರೆ ರಿವೈಸ್ಡ್ ಕ್ವಶನ್ ಬ್ಯಾಂಕ್ ಅಂತ ಕರಿತೀವಿ. ಈ ರಿವೈಸ್ಡ್ ಕ್ವಶನ್ ಬ್ಯಾಂಕ್ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವದಿಂದ ಬರುವಂಥದ್ದು ಪರಿಷ್ಕೃತ ಪ್ರಶ್ನೆಕೋಶ ಅಂತ ಕರಿತೀವಿ 2024-25ನೇ ಇಸ್ವಿಗೆ. ಸೊ ನಾವೇನು ಮಾಡೋಣಪ್ಪ ಅಂದರೆ ಈ ರಿವೈಸ್ಡ್ ಕ್ವಶನ್ ಬ್ಯಾಂಕ್ ಏನದ ಸೆಕೆಂಡ್ PUC business study, ಆ ರಿವೈಸ್ಡ್ ಕ್ವಶನ್ ಬ್ಯಾಂಕಿಂದ 8 ಅಂಕಗಳ ಪ್ರಮುಖ ಪ್ರಶ್ನೆಗಳು ಯಾವ್ಯಾವು ಅಂತ ನೋಡುವ. ಮೊದಲಿಗೆ ಒಂದು ಪಾಯಿಂಟನ್ನು ಕ್ಲಿಯರ್ ಮಾಡ್ತೀನಿ. ಕಂಪಲ್ಸರಿ ರಿವೈಸ್ಡ್ ಕ್ವಶನ್ ಬ್ಯಾಂಕಿಂದನೇ ಪ್ರತಿಯೊಂದು ಕ್ವಶನ್ ಬರೋದು ಈ ವರ್ಷ ಎಕ್ಸಾಮಿನಲ್ಲಿ. ಹಾಗಾಗಿ ಸೊ ಚಾಪ್ಟರ್ ವೈಸ್ ನೋಡ್ಕೊತ ಹೋಗ್ತೀವಿ. ಈಗಾಗಲೇ ಹೇಳ್ದಂಗೆ 5 ಕ್ವಶನ್ಸ್ಗಳು ಬರ್ತದೆ, 8 ಮಾರ್ಕ್ಸ್ಗೆ ನೀವು ಆನ್ಸರ್ ಮಾಡಬೇಕಾಗಿರೋದು 3. ಆ 8 ಕ್ವಶನ್ಸ್ ಎಲ್ಲಿಂದ ಬರ್ತದಪ್ಪ ಅಂದರೆ ಚಾಪ್ಟರ್ ನಂಬರ್ 1 ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ, ಆಮೇಲೆ ಚಾಪ್ಟರ್ ನಂಬರ್ 5 ಇಂದ ಬರ್ತದೆ ಸಂಘಟಿಸುವಿಕೆ, 6 ಸಿಬ್ಬಂದಿ ನಿರ್ವಹಣೆ, 7 ನಿರ್ದೇಶಿಸುವಿಕೆ, ಅದಾದ ನಂತರ ಅಧ್ಯಾಯ 10 ಮಾರಾಟ ಪ್ರಕ್ರಿಯೆ. ಈ 5 ಅಧ್ಯಾಯಗಳಿಂದ ಒಂದೊಂದು ಕ್ವಶನ್ 8 ಅಂಕಗಳಿಗೆ ಬರ್ತದೆ. ಸೊ ಮೊದಲನೇದಾಗಿ ಫಸ್ಟ್ ಚಾಪ್ಟರ್ that is ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ, ಅಲ್ಲಿ ಯಾವ ಪ್ರಶ್ನೆ ಪ್ರಮುಖವಾಗ್ತದ ಅಂತ ನೋಡ್ಕೊಂತ ಹೋಗುವ. ಈಗ ಸ್ಕ್ರೀನ್ ಮೇಲೆ 6 ಕ್ವಶನ್ಸ್ಗಳು ಕಾಣ್ತಾ ಇದೆ ಸ್ನೇಹಿತರೆ. 6 ಕ್ವಶನ್ಸ್ಗಳಲ್ಲಿ ಎಲ್ಲ ಕ್ವಶನ್ಸ್ಗಳನ್ನು ಓದೋ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಈಗ ನಾನು ಇಲ್ಲಿ ಕನ್ಸಿಡರ್ ಮಾಡ್ತಾ ಇರೋ ಮೊದಲನೇ ಇಂಪಾರ್ಟೆಂಟ್ ಕ್ವಶನ್ ಯಾವುದಪ್ಪ ಅಂದರೆ ನಿರ್ವಹಣೆಯ ಗುಣಲಕ್ಷಣಗಳನ್ನು ವಿವರಿಸಿ. ಯಾವುದು? ನಿರ್ವಹಣೆಯ ಗುಣಲಕ್ಷಣಗಳನ್ನು ವಿವರಿಸಿ ಅನ್ನೋದು. ಆಮೇಲೆ ಮತ್ತೊಂದು ಪ್ರಶ್ನೆ ನಾನು ಯಾವ್ದು ತಗೊಳ್ತೀನಿ ಅಂದರೆ ಸಮನ್ವಯತೆ ಎಂದರೇನು, ಸಮನ್ವಯತೆಯ ಗುಣಲಕ್ಷಣಗಳನ್ನು ವಿವರಿಸಿ. 6 ಪ್ರಶ್ನೆಗಳಲ್ಲಿ ಕೇವಲ ನನಗೆ ಇಂಪಾರ್ಟೆಂಟ್ ಅನ್ನಿಸೋದು 2 ಪ್ರಶ್ನೆಗಳು. ಯಾಕೆ ಅನ್ನೋದನ್ನು ಕೂಡ ನಾನು ಹೇಳ್ಬಿಡ್ತೀನಿ. Because ಈಗ ಕೆಲವೊಂದು ಕ್ವಶನ್ಗಳು ಯಾವ ರೀತಿ ಇದಪ್ಪ ಅಂದರೆ, ಈಗ ಮೊದಲನೇ ಕ್ವಶನ್ ನೀವು ಇಲ್ಲಿ ಕಾಣಬಹುದು. ಮೊದಲನೇ ಕ್ವಶನ್ ಯಾವುದಪ್ಪ ಅಂದರೆ ಈ ನಿರ್ವಹಣೆಯ 3 ಹಂತದ ಚಟುವಟಿಕೆಗಳ ಬಗ್ಗೆ ಕೇಳ್ತಾ ಇದೆ. 3 ಹಂತ ಅಂದರೆ ಯಾವ? ಉನ್ನತ ಹಂತ, ಮಧ್ಯಮ ಹಂತ ಮತ್ತು ಕೆಳ ಹಂತ ಅಥವಾ ಕಾರ್ಯಾಚರಣೆಯ ಹಂತ ಅಂತ ಕರಿತೀವಿ. ಆ 3 ಹಂತಗಳು ಓದಬೇಕು, ಚೆನ್ನಾಗಿ ಅಭ್ಯಾಸ ಮಾಡಬೇಕು. ಡಯಾಗ್ರಾಮ್ ವೆರಿ ಸಿಂಪಲ್ ಅದ, ಅದು ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಬಂತಂದ್ರೂ ಕೂಡ ಎಕ್ಸಾಮ್ಗೆ ಬರಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಂತಂದ್ರೂ ಕೂಡ you can write it very very easily. ಒಂದು ಡಯಾಗ್ರಾಮ್ ಹಾಕಿ 3 ಹಂತಗಳನ್ನು ಬರೆದು 3 ಹಂತಗಳಲ್ಲಿ ಯಾರ್ಯಾರು ಬರ್ತಾರೋ ಅವ್ರ ಕೆಲಸಗಳು ಏನು ಅನ್ನೋದನ್ನು ಆರಾಮಾಗಿ ಬರಿಬೋದು. ಹಾಗಾಗಿ ಅದನ್ನು ಫೋಕಸ್ ಕೊಟ್ಟು ಅಭ್ಯಾಸ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ. That is very silly question. ಬರಬಹುದು, ಬಂತಂದ್ರೂ ಅಭ್ಯಾಸ ಮಾಡ್ಬೋದು. ಹಾಗಾಗಿ ಅದನ್ನು ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡಲ್ಲ. ಅದಾದ ನಂತರ ಇಲ್ಲಿ ಎರಡನೇ ಕ್ವಶನ್, ಈಗ ನಾಲ್ಕನೇ ಕ್ವಶನ್ ಅದ, ಕಲೆ ಮತ್ತು ವಿಜ್ಞಾನ ಅಂಥೇಳಿ. ಕಲೆ ಮತ್ತು ನಿರ್ವಹಣೆಯು ಕಲೆ ಮತ್ತು ವಿಜ್ಞಾನ ಎರಡೂ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಈಗ ಕಲೆ ಮತ್ತು ವಿಜ್ಞಾನ is also very important for your exam perspective. ಎಕ್ಸಾಮ್ಗೆ ಬಹಳ ಪ್ರಮುಖ ಪ್ರಶ್ನೆ ಆಗಿರ್ತದೆ. ಆದರೂ ಕೂಡ ಅದನ್ನು ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡ್ತಾ ಇಲ್ಲ. ಯಾಕಂದರೆ ಎಷ್ಟೋ ಜನರಿಗೆ ಆ ಪ್ರಶ್ನೆಗೆ ಉತ್ತರ ಹೇಗೆ ಬರಿಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಆ ಪ್ರಶ್ನೆಯನ್ನು ನೀವು ಸ್ಕಿಪ್ ಮಾಡಿದ್ರು ಒಳ್ಳೆಯದು. ಸರ್ ಬಂತಂದ್ರೆ ಹೇಗೆ ಮಾಡಬೇಕು ಸರ್ ಎಕ್ಸಾಮ್ಗೆ? ಬಂತಂದ್ರೂ ಕೂಡ ಏನು ಸಮಸ್ಯೆ ಇಲ್ಲ. ಎಕ್ಸಾಮ್ಗೆ ಬಂತಂದರೆ ನೀವು ಅದನ್ನು ಬಹಳ ಸ್ಕಿಪ್ ಮಾಡಿಕೊಂಡು, ಬಹಳ ವಿಚಾರ ಮಾಡದೆ ಸ್ಕಿಪ್ ಮಾಡಿ ಇನ್ನೂ 4 ಕ್ವಶನ್ಸ್ಗಳಿದೆ. ಆ 4 ಕ್ವಶನ್ಸ್ಗಳಲ್ಲಿ ಯಾವುದಾದ್ರು 3ನ್ನು ಆಯ್ಕೆ ಮಾಡ್ಕೊಳ್ಬೋದು, ಏನು ಸಮಸ್ಯೆ ಇಲ್ಲ. ಹಾಗಾಗಿ ನಾಲ್ಕನೇ ಕ್ವಶನ್ನ ಕೂಡ ತಗೊಳ್ತಾ ಇಲ್ಲ. ಸೊ ನನ್ನ ಪ್ರಕಾರ ಆಮೇಲೆ ಲಾಸ್ಟ್ ಕ್ವಶನ್ ಅನ್ನೋದರ ಇಲ್ಲಿ ಸ್ನೇಹಿತರೆ, ನಿರ್ವಹಣೆಯ ಕಾರ್ಯಗಳನ್ನು ವಿವರಿಸಿ. ಇದನ್ನು ಕೂಡ ನಾನು ಕನ್ಸಿಡರ್ ಮಾಡ್ತಾ ಇಲ್ಲ. ವೈ? Because ಈಗ ನಿಮಗೆ 5 ಚಾಪ್ಟರ್ಗಳು ನಿರ್ವಹಣೆ ಕಾರ್ಯಗಳ ಮೇಲೆ ಅದಾವ್ರಿ. ಚಾಪ್ಟರ್ ನಂಬರ್ 1, 2, 3, 4 ಮತ್ತು 5. 5 ಚಾಪ್ಟರ್ಸ್ that is ಯೋಜಿಸುವಿಕೆ, ಸಂಘಟಿಸುವಿಕೆ, ಸಿಬ್ಬಂದಿ ನಿರ್ವಹಣೆ, ನಿರ್ದೇಶಿಸುವಿಕೆ ಮತ್ತು ನಿಯಂತ್ರಿಸುವಿಕೆ. 5 ಚಾಪ್ಟರ್ಗಳಿಂದ ಒಂದಲ್ದ ಒಂದು ಪ್ರಶ್ನೆಗಳನ್ನು ಓದಿರ್ತೀರಿ. ಅದೇ ಪ್ರಶ್ನೆಗಳ ಬಗ್ಗೆ ನೀವು ಇಲ್ಲಿ ಏನು ಮಾಡಬೇಕು, ಕಾರ್ಯಗಳನ್ನಾಗಿ ಬರ್ಕೋಂತ ಹೋಗಬೇಕು. ಹಾಗಾಗಿ ಇದನ್ನು ಓದುವಂತಹ ಎಕ್ಸ್ಟ್ರಾ ಕ್ವಶನ್ ಇದು ಅಲ್ಲ. ಸೊ ಹಾಗಾಗಿ ಅಕಾರ್ಡಿಂಗ್ ಟು ಮೀ ಇಲ್ಲಿ ಯಾವ್ಯಾವ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರ್ತಾವಪ್ಪ ಅಂತಂದರೆ, ನಿರ್ವಹಣೆಯ ಗುಣಲಕ್ಷಣಗಳನ್ನು ವಿವರಿಸಿ. ಪ್ರಶ್ನೆ ಸಂಖ್ಯೆ 2, ಸಮನ್ವಯತೆ ಅಂದರೆ ಏನು, ಸಮನ್ವಯತೆಯ ಗುಣಲಕ್ಷಣ. ಈ ಎರಡರನ್ನ ಬಹಳ ಪರ್ಫೆಕ್ಟಾಗಿ ನೀವು ಓದಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಆಗಿರ್ತದೆ. So moving to next chapter, that is ನಿರ್ವಹಣಾ ತತ್ವಗಳು. ಇಲ್ಲಿ 4 ಮಾರ್ಕ್ಸ್ ಪ್ರಶ್ನೆಗಳು ಮಾತ್ರ. ಹಾಗಾಗಿ ನಾನು ಡೈರೆಕ್ಟ್ಲಿ ಮೂರನೇ ಚಾಪ್ಟರ್ ವ್ಯವಹಾರ ಪರಿಸರ, ಇಲ್ಲಿಯೂ ಕೂಡ 4 ಅಂಕಗಳ ಪ್ರಶ್ನೆ. 4 ಅಂಕಗಳಲ್ಲಿ ಯಾವುದು ಓದಬೇಕು ಅನ್ನೋದನ್ನು ಮುಂದಿನ ತರಗತಿಗಳಲ್ಲಿ ಹೇಳ್ಕೊಡ್ತೇನೆ. ಅದಾದ ನಂತರ ನಾವು ಡೈರೆಕ್ಟ್ಲಿ ಈಗ 5ನೇ ಚಾಪ್ಟರ್ಗೆ ಹೋಗಬೇಕಾಗ್ತದೆ. ಯಾವುದಪ್ಪ ಅಂದರೆ ಸಂಘಟಿಸುವಿಕೆ. ಸಂಘಟಿಸುವಿಕೆಯಿಂದ ಯಾವುದು 8 ಮಾರ್ಕ್ಸ್ಗೆ ಪ್ರಮುಖ ಪ್ರಶ್ನೆ ಅಂತ ನೋಡ್ಕೊತ ಹೋಗುವ. ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳು ಯಾವ್ಯಾವು ಅನ್ನೋದನ್ನು ನಾವು ಮೊದಲಿಗೆ ನೋಡುವ. ಓಕೆ, ಇಲ್ಲದ ಕೆಳಗಿನ ಪ್ರಶ್ನೆಗಳಿಗೆ 20-25 ವಾಕ್ಯಗಳಲ್ಲಿ ಉತ್ತರಿಸಿ, ಪ್ರತಿಯೊಂದು ಪ್ರಶ್ನೆಗೆ 8 ಅಂಕಗಳು. ಸೊ ಈಗ ನನ್ನ ಪ್ರಕಾರ ಇಲ್ಲಿ ನನಗೆ ಇಂಪಾರ್ಟೆಂಟ್ ಕ್ವಶನ್ ಅಂತ ಅನಿಸೋದು ಯಾವುದು ಅಂದರೆ ಮೊದಲೇ ಕ್ವಶನ್ ವೆರಿ ಇಂಪಾರ್ಟೆಂಟ್, ಸಂಘಟಿಸುವಿಕೆ ಎಂದರೇನು, ಸಂಘಟಿಸುವಿಕೆಯ ಪ್ರಾಮುಖ್ಯತೆಯನ್ನು ವಿವರಿಸಿ. This is VVIP question, star mark question ಇದಾಗಿರ್ತದೆ. ಇದನ್ನು ಬಹಳ ಪರ್ಫೆಕ್ಟಾಗಿ ನೀವು ಓದಬೇಕು. ಇದು ಒಂದು ಮೊದಲನೇ ಕ್ವಶನ್ ಆಗಿರ್ತದೆ. ಅದಾದ ನಂತರ ಇನ್ನು ಬಹಳಷ್ಟು ಕ್ವಶನ್ಸ್ಗಳಿದ್ದಾವೆ, ಬಟ್ ಆದರೂ ನಾನು ಎಲ್ಲವನ್ನೂ ಕೂಡ ತಗೊಳ್ಳೋಂಗಿಲ್ಲ. ನನಗಿಲ್ಲಿ ಪ್ರಮುಖ ಪ್ರಶ್ನೆ ಅನ್ನಿಸ್ತಾ ಇರೋದು ಯಾವುದಪ್ಪ ಅಂದರೆ ವಿಕೇಂದ್ರೀಕರಣ ಎಂದರೇನು, ವಿಕೇಂದ್ರೀಕರಣದ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ ಹೇಳ್ತಾ ಇದ್ದಾರೆ. ಡಿಸೆಂಟ್ರಲೈಸೇಷನ್, ವಿಕೇಂದ್ರೀಕರಣ ಎಂದರೇನು 2 ಮಾರ್ಕ್ಸ್ಗೆ, ವಿಕೇಂದ್ರೀಕರಣದ ಪ್ರಾಮುಖ್ಯತೆ 6 ಪಾಯಿಂಟ್ಗಳನ್ನ ಬರೆದು ಅದು 6 ಪ್ಲಸ್ ಇದು 2, ಮೀನಿಂಗ್ 6 ಪ್ಲಸ್ 2 8 ಮಾರ್ಕ್ಸ್. ಸೊ ಈ ರೀತಿ ಈ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗ್ತದೆ. ಈ ಉಳ್ಕಿದ್ದೆಲ್ಲ 4 ಮಾರ್ಕ್ಸಿಗೆ ಬರಬಹುದು ಅನ್ನೋದು ನಮ್ಮ ಅಭಿಪ್ರಾಯ. ಹಾಗಾಗಿ ಅದನ್ನ ಯಾವುದೂ ನಾನು ಆಯ್ಕೆ ಮಾಡ್ತಾ ಇಲ್ಲ ಇಂಪಾರ್ಟೆಂಟ್ ಅಂತೇಳಿ. ಸೊ ನನ್ನ ಪ್ರಕಾರ ಇಲ್ಲಿ ಇಂಪಾರ್ಟೆಂಟ್ ಆಗ್ತಾ ಇರೋದು ಸಂಘಟಿಸುವಿಕೆಯ ಪ್ರಾಮುಖ್ಯತೆ ಒಂದು, ಆಮೇಲೆ ಎರಡನೇದು ವಿಕೇಂದ್ರೀಕರಣದ ಪ್ರಾಮುಖ್ಯತೆ, ವಿಕೇಂದ್ರೀಕರಣ ಎಂದರೇನು. ಸೊ ಹಾಗಾಗಿ ಈ ಎರಡು ಕ್ವಶನ್ಸ್ಗಳನ್ನು ಈ ಸೆಗ್ಮೆಂಟ್ನಲ್ಲಿ ಈ 5ನೇ ಚಾಪ್ಟರ್ನಲ್ಲಿ ನಾನು ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡ್ತಾ ಇದ್ದೀನಿ. ನಿರ್ವಹಣೆಯ ಗುಣಲಕ್ಷಣಗಳು, ಸಮನ್ವಯತೆಯ ಗುಣಲಕ್ಷಣಗಳು, ಆಮೇಲೆ ಸಂಘಟಿಸುವಿಕೆಯ ಪ್ರಾಮುಖ್ಯತೆ, ವಿಕೇಂದ್ರೀಕರಣದ ಪ್ರಾಮುಖ್ಯತೆ ಮತ್ತು ಅದರ ಅರ್ಥ. ಈಗ ಡೈರೆಕ್ಟ್ಲಿ ನಾನು 6ನೇ ಚಾಪ್ಟರ್ಗೆ ಹೋಗ್ತೀನಿ. ಸಿಬ್ಬಂದಿ ನಿರ್ವಹಣೆಯಿಂದ ಕೂಡ ಒಂದು 8 ಮಾರ್ಕ್ಸಿನ ಪ್ರಶ್ನೆ ಅದ ವಿದ್ಯಾರ್ಥಿಗಳೇ. ಹಾಗಾಗಿ ಇಲ್ಲಿ ಯಾವ್ದು 8 ಮಾರ್ಕ್ಸ್, ಇಲ್ಲಿ ಕೇವಲ 4 ಕ್ವಶನ್ಸ್ಗಳನ್ನ ಕೊಟ್ಟಿದ್ದಾರೆ ಅವರು ರಿವೈಸ್ಡ್ ಕ್ವಶನ್ ಬ್ಯಾಂಕ್ನಲ್ಲಿ. ಸೊ ಇಲ್ಲಿ ನಮಗೆ ನೋಡೋದಾದರೆ ಯಾವ್ದು ಇಂಪಾರ್ಟೆಂಟ್, ಒಂದನೇದು ಮೊದಲನೇ ಕ್ವಶನ್ ವೆರಿ ಇಂಪಾರ್ಟೆಂಟ್, ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆಯಲ್ಲಿನ ಹಂತಗಳು. ಸ್ಟೆಪ್ಸ್ ಕೇಳಿದಾಗ ನಂಬರ್ ಸೀಕ್ವೆನ್ಸ್ದಾಗನೇ ಇರಬೇಕು, ಮೊದಲನೇ ಹಂತ ಎರಡನೇ ಹಂತ ಹೇಳಿ ವಿವರಣೆ ಮಾಡಬೇಕು. ಸೊ ಅದು ಒಂದು ವೆರಿ ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತದೆ. ಅದಾದ ನಂತರ ನನಗಿಲ್ಲಿ ಇಂಪಾರ್ಟೆಂಟ್ ಅನ್ನಿಸ್ತಾ ಇರೋದು ಆಯ್ಕೆ ಪ್ರಕ್ರಿಯೆಯಲ್ಲಿ ಅನುಸರಿಸಬೇಕಾದ ವಿವಿಧ ಹಂತಗಳು. ಈಗ ಬಾಹ್ಯ ಮೂಲ, ಎರಡನೇ ಕ್ವಶನ್ ಇಲ್ಲಿ ಏನು ಬಾಹ್ಯ ಮೂಲ ಅಂತ ನಿಮಗೆ ಕಾಣ್ತಾ ಇದೆ, ಈ ಬಾಹ್ಯ ಮೂಲವನ್ನು ನೀವು 4 ಅಂಕಗಳಲ್ಲಿ ಕೂಡ ಓದಬಹುದು. ಹಾಗಾಗಿ ನಾನು ಅಲ್ಲಿ ಇದನ್ನು ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡ್ಕೊಳ್ತೀನಿ. 8 ಮಾರ್ಕ್ಸ್ಗೆ ಬಂತಂದ್ರೂ ಏನು ಸಮಸ್ಯೆ ಇಲ್ಲ, because 4 ಮಾರ್ಕ್ಸಲ್ಲಿ ನಾನು ಕೊಡ್ತೀನಿ ಆಮೇಲೆ. ಸೊ ಹಾಗಾಗಿ ನನ್ನ ಪ್ರಕಾರ ನೀವಿಲ್ಲಿ ಓದಬೇಕಾಗಿರುವಂತಹ ಪ್ರಶ್ನೆಗಳು ಸಿಬ್ಬಂದಿ ನಿರ್ವಹಣೆಯ ಪ್ರಕ್ರಿಯೆ ಮತ್ತು ಆಯ್ಕೆಯ ಪ್ರಕ್ರಿಯೆ ಅಂತ ಕರಿತೀವಿ. ಸೊ ಎರಡೂ ಪ್ರಶ್ನೆಗಳನ್ನು ಭಾಳ ಚೆನ್ನಾಗಿ ನೀವು ಓದಬೇಕು. ಈಗ ಅಗೇನ್ ಇಲ್ಲಿಯೂ ಕೂಡ ನಾನು ಎರಡು ಪ್ರಶ್ನೆಗಳನ್ನು ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಸೊ ಒಟ್ಟಾಗಿ 6 ಪ್ರಶ್ನೆಗಳನ್ನು ನಾವು ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡಾಯಿತು. ಈಗ ಕಮಿಂಗ್ ಟು ನೆಕ್ಸ್ಟ್ ಚಾಪ್ಟರ್, ಮುಂದಿನ ಚಾಪ್ಟರ್ ನಿರ್ದೇಶಿಸುವಿಕೆ. ಇಲ್ಲಿಯೂ ಕೂಡ ಒಂದು ಇಂಪಾರ್ಟೆಂಟ್ 8 ಮಾರ್ಕ್ಸಿನ ಪ್ರಶ್ನೆ ಬರ್ತದೆ. ಈಗ ಫಸ್ಟ್ ಇಂಪಾರ್ಟೆಂಟ್ ನನ್ನ ಪ್ರಕಾರ ನಿರ್ದೇಶಿಸುವಿಕೆ ತತ್ವಗಳು ಅಂತ ಒಂದು ಕ್ವಶನ್ ಬರ್ತದೆ. ಎಸ್, ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕೂಡ ಕಾಣ್ತಾ ಇದೆ. ಮೊದಲನೇ ಕ್ವಶನನ್ನು ಅದಾಗಿರ್ತದೆ, ನಿರ್ದೇಶಿಸುವಿಕೆಯ ತತ್ವಗಳನ್ನು ವಿವರಿಸಿ. ನೀವು ನೋಟ್ ಡೌನ್ ಮಾಡ್ತಾ ಇದ್ರೆ ಅಲ್ಲೇ ವಿಡಿಯೋವನ್ನು ಪೌಸ್ ಮಾಡಿ ನೋಟ್ ಡೌನ್ ಮಾಡಿಕೊಂಡ್ರೆ ಇನ್ನಷ್ಟು ನಿಮಗೆ ಕ್ಲಾರಿಟಿ ಸಿಗ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಹಾಗಾಗಿ ಆ ಪ್ರಶ್ನೆಯನ್ನು ನೋಟ್ ಡೌನ್ ಮಾಡ್ಕೊಳ್ರಿ. ನಿರ್ದೇಶಿಸುವಿಕೆ ಚಾಪ್ಟರ್ನಲ್ಲಿ ನಿರ್ದೇಶಿಸುವಿಕೆ ತತ್ವಗಳನ್ನು ಬಹಳ ಚೆನ್ನಾಗಿ ನೀವು ಅಭ್ಯಾಸ ಮಾಡಬೇಕು, ಅಧ್ಯಯನ ಮಾಡಬೇಕು. ಅದಾದ ನಂತರ ನನಗಿಲ್ಲಿ ಇಂಪಾರ್ಟೆಂಟ್ ಅನಿಸುವಂತಹ ಮತ್ತೊಂದು ಪ್ರಶ್ನೆ ಯಾವುದಾದ್ರೂ ಇದ್ದರೆ ಅದು ಸಂವಹನದ ಪರಿಣಾಮಕಾರಿತ್ವವನ್ನು ಸುಧಾರಿಸಲು ಅಳವಡಿಸಿಕೊಳ್ಳುವಂತಹ ಸೂಕ್ತ ಕ್ರಮಗಳು. ಬಹಳಷ್ಟು ಸಲ ಎಕ್ಸಾಮ್ಗೆ ಬಂದಿರುವಂತಹ ಪ್ರಶ್ನೆ ಇದಾಗಿರ್ತದೆ. ಯಾವುದು? ಸಂವಹನವನ್ನು ಹೇಗೆ ಸುಧಾರಿಸ್ಕೊಳ್ಬೇಕು? ನೀವು ಸಂವಹನದ ಅಡಚಣೆಗಳನ್ನು ಕಲಿತೀರಿ, 4 ರೀತಿಯ ಅಡಚಣೆಗಳು, ವೈಯಕ್ತಿಕ ಅಡಚಣೆ, ಮಾನಸಿಕ, ಸಂಘಟನಾತ್ಮಕ. ಸೊ ಎಲ್ಲ ಅಡಚಣೆಗಳನ್ನು ಕಲಿತ ನಂತರ ಲಾಸ್ಟ್ಗೆ ಈ ಚಾಪ್ಟರ್ನ ಲಾಸ್ಟ್ ಕಾನ್ಸೆಪ್ಟ್ ಅದು ಸಂವಹನವನ್ನು ಯಾವ ರೀತಿ ಸುಧಾರಣೆ ಮಾಡ್ಕೊಳ್ಬೇಕು ಅಂತೇಳಿ. ಸೊ ಹಾಗಾಗಿ ಈ ಪ್ರಶ್ನೆಯನ್ನು ಕೂಡ ನೀವು ಓದಬೇಕು. ಸೊ ಅಗೇನ್ ಇಲ್ಲಿ ಕೂಡ 2 ಪ್ರಶ್ನೆಗಳನ್ನು ಪ್ರಮುಖ ಅಂತೇಳಿ ನಾನು ಪರಿಗಣಿಸ್ತಾ ಇದ್ದೀನಿ. ಆಮೇಲೆ ಮತ್ತೊಂದು ಇಂಪಾರ್ಟೆಂಟ್ ಕ್ವಶನ್ ಕೂಡ ಇಲ್ಲಿದೆ. ಅದು ಯಾವುದಪ್ಪ ಅಂದರೆ 4 ಹಣಕಾಸಿನ ಉತ್ತೇಜಕ ಮತ್ತು 4 ಹಣಕಾಸೇತರ ಉತ್ತೇಜಕ. ಸೊ ಈ 3 ಕ್ವಶನ್ಸ್ ನಿಮ್ಮ ಸ್ಕ್ರೀನ್ ಮೇಲೆ ಏನು ಕಾಣ್ತಾ ಇದೆ, ಬಾಕ್ಸ್ ಮಾಡಿರುವಂಥ 3 ಕ್ವಶನ್ಸ್ಗಳನ್ನ ನೋಟ್ ಡೌನ್ ಮಾಡಿಕೊಂಡು ಇದನ್ನ ಕೂಡ ನೀವು <coughs> ಓದಬೇಕಾಗ್ತದೆ. ಈ ಚಾಪ್ಟರ್ನ 3 ಪ್ರಶ್ನೆಗಳನ್ನು ನಾನು ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಈಗ ಎಷ್ಟು ಚಾಪ್ಟರ್ಸ್ ಅದು ರೀ? ಯೋಜಿಸಿ ಯಾವುದು ಸಿಬ್ಬಂದಿ ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ ಮೊದಲನೇ ಪ್ರಶ್ನೆಯಿಂದ, ಮೊದಲನೇ ಚಾಪ್ಟರಿಂದ ನಿರ್ವಹಣೆಯ ಗುಣಲಕ್ಷಣಗಳು, ಸಮನ್ವಯತೆಯ ಗುಣಲಕ್ಷಣಗಳು. ಅದಾದ ನಂತರ ಚಾಪ್ಟರ್ ನಂಬರ್ 5, ಅಲ್ಲಿ ಬರೋದು ಸಂಘಟಿಸುವಿಕೆ, ಸಂಘಟಿಸುವಿಕೆಯ ಪ್ರಾಮುಖ್ಯತೆ, ವಿಕೇಂದ್ರೀಕರಣದ ಪ್ರಾಮುಖ್ಯತೆ. 4 ಕ್ವಶನ್ಸ್ ಅದು, ಎರಡು ಚಾಪ್ಟರ್ ಆಯಿತು. ಅದಾದ ನಂತರ ಕಮಿಂಗ್ ಟು ಚಾಪ್ಟರ್ ನಂಬರ್ 6, ಸಿಬ್ಬಂದಿ ನಿರ್ವಹಣೆ. ಅಲ್ಲಿ ನಾವು ಕೊಟ್ಟಿರುವಂತಹ 2 ಪ್ರಶ್ನೆಗಳು, ಆಯ್ಕೆ ಪ್ರಕ್ರಿಯೆಯಲ್ಲಿನ ಹಂತಗಳು, ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆಯಲ್ಲಿನ ಹಂತಗಳು. ಈಗ ಅಲ್ಲಿ ಕಾರ್ಯನಿರತ ಮತ್ತು ಕಾರ್ಯೇತರ ತರಬೇತಿ ವಿಧಾನ ಅಂತದ, ಅದು 4 ಮಾರ್ಕ್ಸಿಗೆ ಹೋಗ್ತದೆ. ಹಾಗಾಗಿ ಅಲ್ಲಿ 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 ಆಮೇಲೆ ಕೊಡ್ತೀನಿ ನಾನು ಅದನ್ನು. ಅಲ್ಲಿ 2 ಕೊಟ್ಟಿದ್ದೀನಿ. ಸೊ 3 ಚಾಪ್ಟರಿಂದ 6 ಪ್ರಶ್ನೆಗಳನ್ನು ಕೊಡ್ತಾ ಇದ್ದೀನಿ ನಿಮಗೆ ಇಂಪಾರ್ಟೆಂಟ್ ಅಂತೇಳಿ. ಈಗ 4ನೇ ಚಾಪ್ಟರ್ದಾಗ ನಾನು ಅದು ಯಾವುದಪ್ಪ ಅಂದರೆ ಚಾಪ್ಟರ್ ನಂಬರ್ 7, ನಿರ್ದೇಶಿಸುವಿಕೆ. ಇಲ್ಲಿ 3 ಪ್ರಶ್ನೆಗಳನ್ನು ಕೊಡ್ತಾ ಇದ್ದೀನಿ. ನಿರ್ದೇಶಿಸುವಿಕೆ ತತ್ವಗಳನ್ನು ವಿವರಿಸಿ, ಹಣಕಾಸಿನ ಉತ್ತೇಜಕ, ಹಣಕಾಸೇತರ ಉತ್ತೇಜಕ ಮತ್ತು ಸಂವಹನದ ಪರಿಣಾಮಕಾರಿತ್ವವನ್ನು ಹೇಗೆ ಸುಧಾರಿಸಬೇಕು. ಈ 3 ಪ್ರಶ್ನೆಗಳು ನನಗೆ ಪ್ರಮುಖ ಅಂತ ಅನಿಸ್ತದೆ. Because ಇವೆಲ್ಲವೂ ಕೂಡ ಬಹಳಷ್ಟು ಸಲ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು, ಮಾದರಿ ಪ್ರಶ್ನೆ ಪತ್ರಿಕೆಗಳು ಕೂಡ ಇವು ಕಾಣ್ತಾ ಇರುವಂತಹ ಪ್ರಶ್ನೆಗಳಾಗಿರ್ತವೆ. ಸೊ 6 3 ಚಾಪ್ಟರಿಂದ 2 2 6 ಮಾರ್ಕ್ಸ್, 6 ಚಾಪ್ಟರ್ ಸಾರಿ. ಆಮೇಲೆ ಈ ಚಾಪ್ಟರಿಂದ 3, 6 + 3 9 ಪ್ರಶ್ನೆಗಳನ್ನು ಇಲ್ಲಿ ತನಕ ಕೊಟ್ಟಾಯಿತು. ಈಗ ಇನ್ನೂ ಒಂದು ಲಾಸ್ಟ್ ಚಾಪ್ಟರ್ದ ಅದು ಯಾವುದಪ್ಪ ಅಂದರೆ ಮಾರಾಟ ಪ್ರಕ್ರಿಯಾ ಅಂತ ಕರಿತೀವಿ. ಆ ಮಾರಾಟ ಪ್ರಕ್ರಿಯಾ ಚಾಪ್ಟರ್ ಕೂಡ ಬಹಳ ದೊಡ್ಡ ಚಾಪ್ಟರ್, ನಿಮ್ಮ ಸಿಲೆಬಸ್ನ ಅತಿ ದೊಡ್ಡ ಚಾಪ್ಟರ್ ಅಂದರೆ ತಪ್ಪಲಾಗಲಾರ್ದು. ಸೊ ಮಾರಾಟ ಪ್ರಕ್ರಿಯಾ ಚಾಪ್ಟರಿಂದ 8 ಮಾರ್ಕ್ಸ್ಗೆ ಯಾವ ಪ್ರಶ್ನೆ important, very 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 important ಯಾವುದಪ್ಪ ಅಂದರೆ ನನ್ನ ಪ್ರಕಾರ ಮಾರಾಟ ಪ್ರಕ್ರಿಯಾ ಯಾವುದಾದರೂ 8 ಕಾರ್ಯಗಳನ್ನು ವಿವರಿಸಿ, ವೆರಿ ಇಂಪಾರ್ಟೆಂಟ್ ಫಾರ್ 8 ಮಾರ್ಕ್ಸ್. ಈ ಪ್ರಶ್ನೆಗಳನ್ನು ಬಹಳ ಚೆನ್ನಾಗಿ ನೀವು ಓದಬೇಕಾಗ್ತದೆ, ಬಹಳಷ್ಟು ಸಲ ಬಹಳಷ್ಟು ಸಲ ರಿಪೀಟ್ ಆಗಿರುವಂಥ ಪ್ರಶ್ನೆ. ಸೊ ಇದು ಒಂದು ಓದ್ರಿ. ಅದಾದ ನಂತರ ನಾನಿಲ್ಲಿ ಮತ್ತೆ ಇಂಪಾರ್ಟೆಂಟ್ ನನಗೆ ಅನ್ನಿಸೋದು ಯಾವುದಪ್ಪ ಅಂದರೆ ಅಗೇನ್ this question ಯಾವುದಪ್ಪ ಅಂದರೆ ಬೆಲೆ ನಿರ್ಧರಣೆ ಎಂದರೇನು, ಬೆಲೆ ನಿರ್ಧರಣೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು. ಈಗ ಈ ಕ್ವಶನ್ 4 ಮಾರ್ಕ್ಸ್ ಕೆಟಗರಿಯಲ್ಲೂ ಕೂಡ ಕೆಲವೊಂದು ಸಲ ಬರಬಹುದು, ಬಟ್ 8 ಮಾರ್ಕ್ಸ್ ಇದು ವೆರಿ ಇಂಪಾರ್ಟೆಂಟ್ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಇದನ್ನು ಕೂಡ ನೀವು ಓದಬೇಕು. ಅದಾದ ನಂತರ ಮತ್ತೊಂದು ಇಂಪಾರ್ಟೆಂಟ್ ಕ್ವಶನ್ ನಾನಿಲ್ಲಿ ಕೊಡ್ತಾ ಇದ್ದೀನಿ. ಅದ್ಯಾವುದಪ್ಪ ಅಂದರೆ ಜಾಹೀರಾತಿನ ಅನುಕೂಲ ಮತ್ತು ಮಿತಿಗಳು ಅಂತ ಬರೆದಾರೆ ಅವರು ಇಲ್ಲಿ. ಜಾಹೀರಾತಿನ ಅನುಕೂಲ ಮತ್ತು ಮಿತಿಗಳು, ಅಥವಾ ಕೆಲವೊಂದು ಸಲ ಜಾಹೀರಾತಿನ ಅನುಕೂಲ ಜಾಗದಾಗ ಪ್ರಯೋಜನ ಅಂತ ಬಳಸ್ಬೋದು, ಮಿತಿಗಳ ಜಾಗದಲ್ಲಿ ಆಬ್ಜೆಕ್ಷನ್ಸ್ ಆಕ್ಷೇಪಣೆಗಳು ಅಂತ ಬಳಸಬಹುದು. ಜಾಹೀರಾತಿನ ಪ್ರಯೋಜನಗಳು ಮತ್ತು ಜಾಹೀರಾತಿನ ಆಕ್ಷೇಪಣೆಗಳನ್ನು ವಿವರಿಸಿ ಅಂತೇಳಿ ಕೇಳಬಹುದು. ಸೊ ಹಾಗಾಗಿ ಇಲ್ಲಿ ನಾನು ಕೊಡ್ತಾ ಇರೋದು 3 ಪ್ರಶ್ನೆಗಳು. ಮಾರಾಟ ಪ್ರಕ್ರಿಯಾದ ಯಾವುದಾದ್ರೂ 8 ಕಾರ್ಯ, ಬೆಲೆ ನಿರ್ಧರಣೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು, ಜಾಹೀರಾತಿನ ಅನುಕೂಲ ಮತ್ತು ಮಿತಿಗಳು. ಸೊ ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ತದೆ. 12 ಕ್ವಶನ್ಸ್ಗಳನ್ನು ನಾನು ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡ್ತಾ ಇದ್ದೀನಿ. 5 ಕ್ವಶನ್ಸ್ಗಳ ಎಕ್ಸಾಮ್ಗೆ ಬರ್ತದೆ, 3 ಬರೀಬೇಕು. ಈ 12 ಕ್ವಶನ್ಸ್ಗಳಲ್ಲಿ 3 ಆದರೂ ನಿಮಗೆ ಸಿಕ್ಕೇ ಸಿಗ್ತದ ಅನ್ನೋದು ನನ್ನ ಒಂದು ದೃಢವಾದ ನಂಬಿಕೆ ಆಗಿರ್ತದೆ. ಮೊದಲಿಂದ ಹೇಳ್ಕೊಂತ ಬರ್ತೀನಿ. ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ, ಆ ಚಾಪ್ಟರ್ನ ನಿರ್ವಹಣೆಯ ಗುಣಲಕ್ಷಣಗಳು, ಸಮನ್ವಯತೆಯ ಗುಣಲಕ್ಷಣ, 2 ಪ್ರಶ್ನೆಗಳಾದವು. ಅದಾದ ನಂತರ ಸಂಘಟಿಸುವಿಕೆಯಲ್ಲಿ ಸಂಘಟಿಸುವಿಕೆಯ ಪ್ರಾಮುಖ್ಯತೆ, ವಿಕೇಂದ್ರೀಕರಣದ ಪ್ರಾಮುಖ್ಯತೆ, 4 ಕ್ವಶನ್ಸ್ಗಳಾದವು. ಅದಾದ ನಂತರ ನಿರ್ದೇಶಿಸುವಿಕೆಯ ಚಾಪ್ಟರ್ನಲ್ಲಿ ಸಿಬ್ಬಂದಿ ನಿರ್ವಹಣೆಯ ಚಾಪ್ಟರ್ನಲ್ಲಿ ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆಯಲ್ಲಿನ ಹಂತಗಳು, ಆಯ್ಕೆ ಪ್ರಕ್ರಿಯೆಯಲ್ಲಿನ ಹಂತಗಳು, 6 ಕ್ವಶನ್ಸ್ ಅದು. ನಿರ್ದೇಶಿಸುವಿಕೆಯಲ್ಲಿ ನಿರ್ದೇಶಿಸುವಿಕೆಯ ತತ್ವಗಳು, ಅದಾದ ನಂತರ ಅಲ್ಲಿ ನೋಡೋದು ಹಣಕಾಸಿನ ಉತ್ತೇಜಕ, 4 ಹಣಕಾಸಿನ ಉತ್ತೇಜಕ, 4 ಹಣಕಾಸೇತರ ಉತ್ತೇಜಕ, ಸಂವಹನದ ಪರಿಣಾಮಕಾರಿತ್ವವನ್ನು ಸುಧಾರಿಸುವುದು, ಅಲ್ಲಿ 3 ಪ್ರಶ್ನೆಗಳು. ಮಾರಾಟ ಪ್ರಕ್ರಿಯೆಯಲ್ಲಿ ಮಾರಾಟ ಪ್ರಕ್ರಿಯೆಯ ಕಾರ್ಯಗಳು, ಜಾಹೀರಾತಿನ ಆಕ್ಷೇಪಣೆಗಳು ಮತ್ತು ಪ್ರಯೋಜನಗಳು, ಬೆಲೆ ನಿರ್ಧರಣೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು. ಸೊ ಸ್ಟಾರ್ಟಿಂಗ್ 3 ಚಾಪ್ಟರ್ಗಳಿಂದ 2 ಕೊಡ್ತಾ ಇದ್ದೀನಿ, 6 ಪ್ರಶ್ನೆ. ಆಮೇಲೆ ಲಾಸ್ಟ್ 2 ಚಾಪ್ಟರಿಂದ 3 3 ಕೊಡ್ತಾ ಇದ್ದೀನಿ, 6 6 + 6 12. ಎಲ್ಲಿ ನಿಮಗೆ ಸ್ಪೀಡ್ ಅನಿಸ್ತಾ ಇದೆ ಅಲ್ಲಿ ವಿಡಿಯೋವನ್ನು ಪೌಸ್ ಮಾಡಿ ನೋಟ್ ಡೌನ್ ಮಾಡಿಕೊಳ್ಳ್ರಿ. ಕೇವಲ ನೋಡೋದ್ರಿಂದ ಪ್ರಯೋಜನವಿಲ್ಲ, ಪೌಸ್ ಮಾಡಿಕೊಂಡು ನೋಟ್ ಡೌನ್ ಮಾಡಿ ಇದಕ್ಕೆ ಉತ್ತರಗಳನ್ನು ಬರ್ಕೊಂತ ಬರ್ಕೊಂತ ಪ್ರಾಕ್ಟೀಸ್ ಮಾಡಿದ್ರೆ ಇನ್ನಷ್ಟು ಸಲೀಸಾಗಿ ಬರೀತೀರಿ. 12 ಕ್ವಶನ್ಸ್ ನನ್ನ ಪ್ರಕಾರ ಟಾಪ್ 12. ಈಗ ಇನ್ನಷ್ಟು ಕಡಿಮೆ ಮಾಡಬೇಕು ಅಂತಾದರೆ ಈ 12 ಕ್ವಶನ್ಸ್ಗಳಲ್ಲಿ ಇನ್ನೂ ಕಡಿಮೆ ಕ್ವಶನ್ಸ್ ಯಾವುಗಳನ್ನು ನಾವು ಆಯ್ಕೆ ಮಾಡ್ಕೊಳ್ಬಹುದು ಅನ್ನೋದನ್ನು ಕೂಡ ನೋಡೋಣ. ಈ 12 ಕ್ವಶನ್ಸ್ಗಳಲ್ಲಿ ಯಾವ್ದ್ಯಾವ್ದು ನಮಗೆ ಇನ್ನಷ್ಟು ಟಾಪ್ 5 ಅಂತ ಮಾಡ್ಕೊಳ್ರಿ ಸರ್. ಪ್ರತಿಯೊಂದು ಚಾಪ್ಟರಿಂದ ನಾವು ಟಾಪ್ 5 ಬೇಡ, ಟಾಪ್ 8 ಅಂತ ಮಾಡ್ಕೊಳ್ಳೋಣ. ಟಾಪ್ 8 ಕ್ವಶನ್ಸ್ ಯಾವ ಆಗಿರಬಹುದು ಅನ್ನೋದನ್ನು ಕೂಡ ನಾವೀಗ ಏನು ಮಾಡೋಣಪ್ಪ ಅಂದ್ರೆ ನೋಡುವಂಥ ಕೆಲಸವನ್ನು ನಾವು ಮಾಡೋಣ. ಸೊ 12 ಕ್ವಶನ್ಸ್ಗಳಲ್ಲಿ ಪ್ರತಿಯೊಂದು ಚಾಪ್ಟರಿಂದ ಎರಡೆರಡು ಕೊಡ್ಕೊತ ಬಂದಿದ್ದೀನಿ. ಆಮೇಲೆ ಲಾಸ್ಟ್ ಚಾಪ್ಟರಿಂದ 3 ಕೊಡ್ತಾ ಇದ್ದೀನಿ. ಕ್ವಶನ್ ಬ್ಯಾಂಕ್ದಲ್ಲಿ ಹಲವಾರು ಪ್ರಶ್ನೆಗಳದಾವು. ನಾನು ಕೊಡದೇ ಇರುವಂತಹ ಪ್ರಶ್ನೆಗಳು ಕೂಡ ಎಕ್ಸಾಮ್ಗೆ ಬರಬಹುದು. ಹಂಗಂತೇಳಿ ನಾನು ಕೊಟ್ಟಿದ್ದನ್ನೇ ಎಲ್ಲ ಬರ್ತದಂತನೂ ಇಲ್ಲ. ಬಟ್ ನೀವು 3 ಬರೀಬೇಕಲ್ವಾ? ಸೊ 3 ಅಂತೂ 100% ನಿಮಗೆ ಕ್ವಶನ್ದಾಗ ಏನಾಗ್ತದೆ, ಸಿಕ್ಕೇ ಸಿಗ್ತದೆ. ಓಕೆ ಸ್ನೇಹಿತರೆ, ಈಗ ಆಲ್ರೆಡಿ ಎಲ್ಲ ಕ್ವಶನ್ಸ್ಗಳನ್ನು ನೋಡಾಯಿತು. 12 ಕ್ವಶನ್ಸ್ ಯಾವ್ಯಾವು ಅಂತ ನೋಡ್ಕೊಂಡು ಬಂದ್ರಿ. ಸೊ ಈಗ ನಾವೇನು ಮಾಡೋಣಪ್ಪ ಅಂದರೆ ಆ 12 ಕ್ವಶನ್ಸ್ಗಳಲ್ಲಿ ಇನ್ನಷ್ಟು ಕಡಿಮೆ ಮಾಡೋದಾದ್ರೆ ಯಾವುದನ್ನು ಮಾಡಬೇಕು? ಚಾಪ್ಟರ್ ನಂಬರ್ 1 ನೀವು ಯಾವ್ದು ಮಾಡಬೇಕಪ್ಪ ಅಂದರೆ ನನ್ನ ಪ್ರಕಾರ ನಿರ್ವಹಣೆಯ ಗುಣಲಕ್ಷಣಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ನಿರ್ವಹಣೆಯ ಗುಣಲಕ್ಷಣ, this is top first question. ಇನ್ನು ಎರಡನೇ ಟಾಪ್ ಕ್ವಶನ್ ಯಾವ ಚಾಪ್ಟರಿಂದ ಬರ್ತೀವಿ ನಾವು? ಸಂಘಟಿಸುವಿಕೆಯಿಂದ ಬರ್ತೀವಿ. ಸಂಘಟಿಸುವಿಕೆಯಲ್ಲಿ ನೀವು ವಿಕೇಂದ್ರೀಕರಣವನ್ನು ತಗೊಂಡ್ರೆ ಬಹಳ ಇಂಪಾರ್ಟೆಂಟ್ ಆಗ್ತದ ಅನ್ನೋದು ನನ್ನ ಒಂದು ಅಭಿಪ್ರಾಯ. That is called as a decentralisation ಅಂತ ಕರಿತೀವಿ, ವಿಕೇಂದ್ರೀಕರಣದ ಪ್ರಾಮುಖ್ಯತೆ ಅಂತ ಕರಿತೀವಿ. ಆ ವಿಕೇಂದ್ರೀಕರಣದ ಪ್ರಾಮುಖ್ಯತೆ ಕ್ವಶನ್ ನಿಮ್ಮ ಎರಡನೇ ಪ್ರಮುಖ ಪ್ರಶ್ನೆ ಆಗಿರ್ತದೆ. ಅದಾದ ನಂತರ ಮೂರನೇ ಪ್ರಮುಖ ಪ್ರಶ್ನೆ ಯಾವುದು? ನಿರ್ದೇಶಿಸುವಿಕೆ ಆಯಿತು, ಸಾರಿ ಸಂಘಟಿಸುವಿಕೆ ಆಯಿತು. ಸಿಬ್ಬಂದಿ ನಿರ್ವಹಣೆ ಚಾಪ್ಟರ್ನಿಂದ ಮೂರನೇ ಪ್ರಶ್ನೆ ನಾನಿಲ್ಲಿ ಆಯ್ಕೆ ಮಾಡ್ಕೊಳ್ತಾ ಇರೋದು ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆಯ ಹಂತಗಳು ಅಂತ ಕರಿತೀವಿ. ಸಿಬ್ಬಂದಿ ನಿರ್ವಹಣೆ ಪ್ರಕ್ರಿಯೆಯ ಹಂತಗಳು. ಸೊ ಆ ಪ್ರಕ್ರಿಯೆಯ ಹಂತಗಳನ್ನು ನೀವು ಓದಿದ್ರೆ ಇನ್ನಷ್ಟು ನಿಮಗೆ ಹೆಲ್ಪ್ ಆಗ್ತದೆ. That is my third important question. ಅದಾದ ನಂತರ ಲಾಸ್ಟ್ ನಿರ್ದೇಶಿಸುವಿಕೆಗೆ ಬರ್ತೀವಿ. ನಿರ್ದೇಶಿಸುವಿಕೆಯಲ್ಲಿ ಎರಡು ಕ್ವಶನ್ಗಳನ್ನು ತಗೋತೀನಿ. ಒಂದು ಸಂವಹನದ ಪರಿಣಾಮಕಾರಿತ್ವವನ್ನು ಹೇಗೆ ಸುಧಾರಿಸಬೇಕು ಅದು, ಆಮೇಲೆ ಮತ್ತೊಂದು ತತ್ವಗಳು, ನಿರ್ದೇಶಿಸುವಿಕೆಯ ತತ್ವಗಳನ್ನು ಓದಿದರೆ ಇನ್ನಷ್ಟು ಚೆನ್ನಾಗಿ ಹೋಗ್ತದೆ. ಅದಾದ ನಂತರ ಐದನೇ ಕ್ವಶನ್, that is ಮಾರಾಟ ಪ್ರಕ್ರಿಯಾ ಚಾಪ್ಟರ್ನಲ್ಲಿ ನೀವು ಜಾಹೀರಾತು ಬಗ್ಗೆ ಓದ್ರಿ, ಜಾಹೀರಾತಿನ ಬಗ್ಗೆ ಜಾಸ್ತಿ ಫೋಕಸ್ ಮಾಡಿರಿ. ಅದಾದ ನಂತರ ಮಾರಾಟ ಪ್ರಕ್ರಿಯೆ ಕಾರ್ಯಗಳನ್ನು ಜಾಸ್ತಿ ಓದಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಇವು ಮೈ 5, ಆಮೇಲೆ 6 + 7. ನೀವು ಮಾರಾಟ ಪ್ರಕ್ರಿಯೆಯಿಂದ 3 ಕ್ವಶನ್ ಓದಿದ್ರು ಏನೂ ಸಮಸ್ಯೆ ಇಲ್ಲ. ಯಾವುದು? ಜಾಹೀರಾತಿನ ಪ್ರಯೋಜನ, ಮಾರಾಟ ಪ್ರಕ್ರಿಯಾ ಕಾರ್ಯಗಳು, ಆಮೇಲೆ ಬೆಲೆ ನಿರ್ಧಾರದ ಬಗ್ಗೆ ಒಂದು ಕ್ವಶನ್ ಅದ. ಆ ಕ್ವಶನ್ 3 ಕ್ವಶನ್ ಓದಿದ್ರು ಏನೂ ಸಮಸ್ಯೆ ಇಲ್ಲ. ಈ 9, ಈ 8 ಕ್ವಶನ್ಸ್ 1 2 3 4 5 6 7 8, ಈ 8 ಪ್ರಶ್ನೆಗಳನ್ನು ಮಾಡಿದ್ರೆ ಕನಿಷ್ಠ ಅಂದರೂ 2 ಆರಾಮ್ಸೆ ಎಕ್ಸಾಮ್ದಾಗ ಬಂದ ಬರ್ತಾವ್ರಿ. 100% ಗ್ಯಾರಂಟಿ 2 ಕ್ವಶನರ ಎಕ್ಸಾಮ್ದಾಗ ನಿಮಗೆ ಕಾಣಲೇಬೇಕು. ಸೊ ಮಾರಾಟ ಪ್ರಕ್ರಿಯೆಯಿಂದ ಇವು 3 ಕ್ವಶನ್ಸ್ಗಳನ್ನು ಮಾಡಿರಿ. ಅಗೇನ್ ಈ ಮೂರರಲ್ಲಿ ಯಾವುದಾದ್ರೂ ಒಂದು ಕ್ವಶನ್ 4 ಮಾರ್ಕ್ಸ್ ಕೆಟಗರಿಯಲ್ಲಿ ಕೂಡ ಬರಬಹುದು, ಬರುವಂಥ ಸಾಧ್ಯತೆ ಇರ್ತದೆ. ಸೊ ಇದನ್ನು ಪ್ರಾಕ್ಟೀಸ್ ಮಾಡಿರಿ. ಆಮೇಲೆ ನಮ್ಮ ನಿರ್ದೇಶಿಸುವಿಕೆ ಚಾಪ್ಟರಿಂದ ಸಂವಹನದ ಪರಿಣಾಮಕಾರಿತ್ವವನ್ನು ಹೇಗೆ ಸುಧಾರಿಸಬೇಕು, ಆಮೇಲೆ ನಿರ್ದೇಶಿಸುವಿಕೆಯ ತತ್ವಗಳನ್ನು ಪ್ರಾಕ್ಟೀಸ್ ಮಾಡಿರಿ. ಸೊ ಇಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನನ್ನ ಪ್ರಕಾರ ನಿಮ್ಮ ಎಕ್ಸಾಮ್ಗೆ ಬರಬಹುದು ಅನ್ನೋದು ನಮ್ಮ ಅಭಿಪ್ರಾಯ ಆಗಿರ್ತದೆ. ಸೊ ಚೆನ್ನಾಗಿ ಬರೀರಿ, ಕ್ವಶನ್ ಅಷ್ಟೆಲ್ಲ ಪ್ರಾಕ್ಟೀಸ್ ಕೂಡ ಮಾಡಿರಿ. ಈಗ ನನಗೆ ಗೊತ್ತು ನಿಮ್ಮ ಕಮೆಂಟ್ ಏನಾಗಿರ್ತದೆ ಅಂದರೆ, ಸರ್ 4 ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ ಕೂಡ ಕೊಡಿ ಅಂತೇಳಿ. ಇಮ್ಮಿಡಿಯೇಟ್ಲಿ 4 ಮಾರ್ಕ್ಸ್ ಕ್ವಶನ್ಸ್ ಕೂಡ 100% ನಿಮ್ಮನ್ನು ಕೊಟ್ಟೆ ಕೊಡ್ತೀನಿ, English medium as well as Kannada medium. ಅದಾದ ನಂತರ 2 ಮಾರ್ಕ್ಸ್ ಕೊಡ್ತೀನಿ, 1 ಮಾರ್ಕ್ ಕೂಡ ನಾನು ತೊಗೊಂಬರ್ತಾ ಇದ್ದೀನಿ ನಿಮ್ಮ ಮುಂದೆ. Multiple choice, fill in the blanks, match the following, revised question ಬ್ಯಾಂಕ್ದಾಗ ನೀವು ಎಲ್ಲ ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡುವ ವಿತ್ ಆನ್ಸರ್ಸ್, ಮಾಡಲ್ ಕ್ವಶನ್ ಪೇಪರ್ಸ್ಗಳನ್ನು ಸಾಲ್ವ್ ಮಾಡುವ ಇನ್ನೂ ಬಹಳಷ್ಟು ಕಂಟೆಂಟ್ ನಿಮಗಾಗಿ ಕಾದದ ಬರ್ತಾ ಇರ್ತದ. ಸೊ ನೀವೇನು ಮಾಡಬೇಕಪ್ಪ ಅಂದರೆ ಒಂದೇ ಒಂದು ಹೆಲ್ಪ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಾಧ್ಯವಾದಷ್ಟು ತಲುಪುವಂತಹ ಜನರಿಗೆ ಇದನ್ನು ತಲುಪಿಸಿ ಅಂತ ಕೇಳ್ಕೊಳ್ಳುತ್ತೇನೆ. ಸೊ thank you. ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮೊಂದಿಗೆ ಕಳೆದಕ್ಕಾಗಿ ಧನ್ಯವಾದಗಳು.